ಅವನ್ನ. ಏ ಬಾಲ, ಟೈಮ್ ಆಯ್ತಾ? ಎಲ್ಲಿ ಆ ಜೂನಿಯರ್? ಇನ್ನ ಬಂದಿಲ್ವಾ?
ಅವ್ರು ಬರೋ ಟೈಮಿಗೆ ಬರ್ತಾರೆ, ವರಿ ಬೇಡ.
ಏ, ಅದು ಒರಿಯಲ್ಲ ಮಾರೈತಿ. ಹರಿ, ನಾವು ಪಾರ್ಟಿ ಮಾಡ್ಬೇಕು, ಗಮ್ಮತ್ ಮಾಡ್ಬೇಕು ಅಂತ ಟೈಮ್ ಸೆನ್ಸ್ ಇಲ್ವಾ ಅಂತ.
ಯಾರು ಬರಕ್ಕೆ ಹೇಳಿದ್ ನಿಮ್ಗೆ? ಇಷ್ಟು ತಾನೇ ನಿನ್ ಕೆಲಸ ಇಲ್ವಾ?
ಏಕಾಗಿ ಅವನ್ನ ಬಿಟ್ರೆ ಸರಿ. ಪರವಾಗಿಲ್ಲ ಜೂನಿಯರ್, ಕರೆಕ್ಟ್ ಟೈಮಿಗೆ ಬಂದಿದ್ಯಾ? ಮೂವಿ ಬರೋ ಪೊಲೀಸರು ಲೇಟಾಗಿ ಬಂದಿಲ್ಲ.
ಏಯ್, ಈ ಟೈಮಲ್ಲಿ ಸಂಸಾರಸ್ಥರ ಮನೇಲಿ ನಿಂಗೇನೋ ಕೆಲಸ?
ಆ ರೌಡಿಗಳು ಬರೋದು ತಪ್ಪು, ಕರೆಕ್ಟ್. ಹಾಗೆ ಈ ಟೈಮಲ್ಲಿ ಪೊಲೀಸರು ಬರೋದು ತಪ್ಪೇ.
ಆಯ್ತು, ಬಂದ್ ವಿಚಾರ ಏನು ಅಂತ ಬೊಗಳು. ಇಲ್ಲಿ ಇರೋರ್ಗೆ ಏನಾದ್ರು ತೊಂದರೆ ಕೊಟ್ರೆ?
ತೊಂದರೆ ಇಲ್ಲಿರೋರ್ಗಲ್ಲ, ನಿನಗೆ. ಏ ಮುನ್ನ, ಒಂದ್ ಪ್ಲೇಟ್ ತಂದೂರಿ.
ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ಇವನು ಇಲ್ಲಿ ಕರ್ಕೊಂಡ್ ಬಂದಿದ್ದು.
ಸತ್ಯ ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತ ಇಷ್ಟೊತ್ತು ವೆಯ್ಟ್ ಮಾಡಿದೆ. ದಸರಾ ಟೈಮಲ್ಲಿ ಫೇಕ್ ಆರ್ಡರ್ ಕೊಟ್ಟಿದ್ದು ಇವನೇ ಅಲ್ವಾ?
ಹೌದು.
ಜೂನಿಯರ್, ಟೆನ್ಷನ್ ಆದ್ರೆ ಮುಖದಲ್ಲಿ ತೋರಿಸ್ಕೋಬೇಕು. ತಪ್ಪು ಮಾಡಿದ್ರೆ ಮಾಡಿದೀನಿ ಅಂತ ಹೇಳೋನೆ ನಿಜವಾದ ಗಂಡಸು. ಅದು ಬಿಟ್ಟು ಮುಖದಲ್ಲಿ ಗಡ್ಡ ಮೀಸೆ ಇದ್ರೆ ಅವನ ಗಂಡಸು ಅಂತ ಕರೆಯಲ್ಲ.
ಇದೆಲ್ಲ ಏನು? ನಮಗ್ ಮೋಸ ಮಾಡ್ದವನ್ಗೂ ಸರ್ಗೂ ಏನ್ ಸಂಬಂಧ?
ಹೀಗೆ ಅನಾವಶ್ಯಕವಾಗಿ ಇವರನ್ನ ಕರೆಸಿ ತೊಂದರೆ ಕೊಡೋದು ತಪ್ಪಲ್ವಾ?
ಹಾಗೆ ತಪ್ಪು ಮಾಡ್ದಿರೋನ ಫ್ರಾಡ್ ಅಂತ ಹೇಳೋದು ತಪ್ಪೇ.
ಏನೋ ಸೇಡ?
ಸೇಡ? ನಾನ್ ತೀರ್ಸೋ ಸೇಡು ಬೇರೆ ತರನೇ ಇರುತ್ತೆ. ಅದನ್ನ ತಡ್ಕೊಳ್ಳೋ ಶಕ್ತಿ ನಿನಗಿಲ್ಲ. ನಿನ್ ದೇಹದಲ್ಲಿ ಫೀಡ್ ಬಾಟಲ್ ಕುಡ್ದಿರೋ ಹಾಲು ಹರಿದಾಡ್ತಿದೆ. ಆಲ್ಕೋಹಾಲ್ ಮಿಕ್ಸ್ ಆಗಿರೋ ಬ್ಲಡ್ ಜೊತೆ ಆಟ ಬೇಡ ಕಣ.
ಅಯ್ಯೋ, ಡೈಲಾಗ್ ಎಲ್ಲ ಬಿಡು. ಇವನ್ಗೂ ಇವ್ರಿಗೂ ಏನ್ ಸಂಬಂಧ?
ಒಂದು 10 ನಿಮಿಷ ಎಲ್ಲರಿಗೂ ಈ ದೇವಕಿ ಹೆಸರು ಮರ್ತೋಗ್ಲಿ ದೇವ್ರೆ. ಯಾರಾದ್ರೂ ನನ್ನ ಹೆಸರು ಹೇಳಿದ್ರು ಉಂಟಲ್ಲ, ನಾಳೆ ನಿನಗೆ ದೀಪ ಹಚ್ಚೋದಿಲ್ಲ ನಾನು ನೋಡು.
ಏ ಬಾಲ, ತಂದೂರಿ ಚಿಕನ್ ಓಡ್ತದೆ, ಹಿಡಿದು ಬೆಕ್ಕಿ ಯಾಕ?
ಒಂದು ಲೈನ್ ಕೂಡ ಸುಳ್ಳು ಹೇಳ್ದೆ ನಿಜ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ನಿನ್ ತಲೆ ಎರಡು ಭಾಗ ಆಗಿ ಅದರಲ್ಲಿ ಬರೋ ರಕ್ತನ ಜ್ಯೂಸ್ ಮಾಡಿ ಕುಡಿತೇನೆ. ಹೇಳ.
ಸಾರಿ, ನೀವು ಯಾರು ಅಂತ ನನಗೆ ಗೊತ್ತಿರಲಿಲ್ಲ. ನಿಮಗೆ ಫೇಕ್ ಆರ್ಡರ್ ಕೊಡ್ಲಿಕ್ಕೆ ಹೇಳಿದ್ದು ವೀರಣ್ಣ, ವಿಕ್ರಮಣ್ಣ ಅಲ್ಲ.
ಅದಾದ್ಮೇಲೆ ಮುಂದೆ ಹೇಳ.
ನಿಮ್ಮ ಹತ್ರ ವಿಕ್ರಮಣ್ಣನ ಹೆಸರು ಹೇಳಲಿಕ್ಕೆ ಹೇಳಿದ್ದು ಇನ್ಸ್ಪೆಕ್ಟರ್ ವಿಶ್ವ ಅವರು.
Neenadena Neenadena ನಿನ್ನೊಂದಿಗೆ ಈ ಜೀವನ.